ಹರೇ ಕೃಷ್ಣ ಹರೇ ರಾಮ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಗುರುವಾರದ ಮಿನಿ ವ್ಲಾಗ್ ಮಾಡ್ತಾಯಿದ್ದೀನಿ. ಅಪ್ಪನ ಮನೆ ದೇವರು ಜಾತ್ರೆ ಇರೋದ್ರಿಂದ ಅಲ್ಲಿ ದೇವರಿತ್ತು. ಸೊ ಗುರುವಾರ ಮತ್ತು ಶುಕ್ರವಾರ, ಅದಕ್ಕೋಸ್ಕರ ಬೇಗ ಬೇಗ ಎಲ್ಲ ಸ್ನಾನ ಮಾಡಿ ರೆಡಿಯಾಗಿ ಹೊರಡ್ತಿದ್ವಿ. ಹಂಗೆ ದಾರೀಲಿ ಪರ್ಷನ್ ಕ್ಯಾಟನ್ನು ಸಿಕ್ತು. ಸೊ ಅದು ಎಷ್ಟು ಕ್ಯೂಟಾಗಿತ್ತು ಅಂದರೆ ಯಾರು ಎತ್ಕೊಂಡ್ರು ಏನೂ ಮಾಡ್ತಾನೆ ಇರಲಿಲ್ಲ. ಆ ಕ್ಯೂಟ್ನೆಸ್ ನೋಡಿಕೊಂಡೇ ಇಷ್ಟ ಆಯಿತು, ಅದಕ್ಕೋಸ್ಕರ ವಿಡಿಯೋ ಮಾಡಿದೆ. ಆ್ಯಂಡ್ ಈ ಜಾತ್ರೆದ ಕಂಪ್ಲೀಟ್ ವಿಡಿಯೋ ನೋಡ್ಕೊಂಬನ್ನಿ. ಇದು ಬಂದು ಏನೋ ಬಿಂದಿಗೆಯಲ್ಲಿ ನೀರು ತೊಗೊಂಡೋಗಿ ಕೊಡಬೇಕು. ನಾಳೆ ಅಮ್ಮನವ್ರಿಗೆ ಅಭಿಷೇಕ ಮಾಡ್ತಾರೆ, ಅದಕ್ಕೋಸ್ಕರ ನೀರೆಲ್ಲ ಕೊಟ್ಬಿಟ್ಟು ಬರಬೇಕು. ಅದಕ್ಕೋಸ್ಕರ ನಾವೆಲ್ಲರೂ ಹೋಗಿ ಮನೆಗೆ ಒಬ್ಬರು ಅಂತ ಅಂದ್ಬಿಟ್ಟು ಅವ್ರವ್ರ ಬಿಂದಿಗೆ ತೊಗೊಂಡೋಗಿ ನೀರು ಕೊಟ್ಬಿಟ್ಟು ಬಂದ್ವಿ. ಅಲ್ಲೇ ಇರೋ ನೀರು ಇಟ್ಕೊಂಡು ದೇವ್ರ ಪೂಜೆ ಮಾಡಿ ಅದನ್ನು ತೊಗೊಂಡೋಗಿ ಚೌಟ್ರಿಲಿ ಇಟ್ಟು ಬರ್ತೀವಿ. ಹಾಗೆ ಎಲ್ಲರೂ ಮನೆಗೊಬ್ಬರು ಅಂತ ಅಂದ್ಬಿಟ್ಟು ಎಲ್ಲರೂ ಹೋಗಿದ್ವಿ. ಇದು ಕಂಪ್ಲೀಟ್ ವಿಡಿಯೋ ಹೀಗಿರುತ್ತೆ, ನೋಡ್ಕೊಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಹೋಗಿ ಬರಲಾ? Thank you for watching. Bye bye.